ಲೋಕಸಭಾ ಚುನಾವಣಾ ಕಣದಲ್ಲಿ ಮಾತಿನ ವಾಗ್ಯುದ್ಧ ತಾರಕಕ್ಕೇರಿದೆ. ಬಿಎಸ್ವೈ ಮತ್ತು ಪುತ್ರರ ವಿರುದ್ಧ ಈಶ್ವರಪ್ಪ ಕದನ ಮುಂದುವರಿಸಿದ್ದಾರೆ. ಸಿದ್ದರಾಮಯ್ಯ, ಡಿಕೆಶಿ ಕರ್ನಾಟಕವನ್ನ ಪಾಕಿಸ್ತಾನಕ್ಕಿಂತ ಕಡೆ ಮಾಡಿದ್ದಾರೆ ಅಂತ ಕೇಂದ್ರ ಸಚಿವ ಜೋಶಿ ಕುಟುಕಿದ್ರೆ, ಅತ್ತ ಬಳ್ಳಾರಿಯಲ್ಲಿ ಶ್ರೀರಾಮುಲು ವಿರುದ್ಧ ಸಚಿವ ನಾಗೇಂದ್ರ ಅಬ್ಬರಿಸಿದ್ದಾರೆ.
ಲೋಕಸಭೆ ಚುನಾವಣೆ ಕಣ ನಿಗಿನಿಗಿ ಅಂತ ಇದೆ. ಪ್ರಚಾರದ ಭರಾಟೆ ಜೊತೆ ಮಾತಿನ ಕದನವು ಕಾವು ಪಡೆದುಕೊಂಡಿದೆ. ಅದರಲ್ಲೂ ಬಿಜೆಪಿ ಸ್ವಪಕ್ಷದ ಈಶ್ವರಪ್ಪ ತಲೆನೋವಾಗಿದ್ದಾರೆ. ಶಿವಮೊಗ್ಗದಿಂದ ಬಂಡಾಯ ಅಭ್ಯರ್ಥಿಯಾಗಿ ಕಣಕ್ಕಿಳಿಯೋದಕ್ಕೆ ರೆಡಿಯಾಗಿರುವ ಈಶ್ವರಪ್ಪ ಯಡಿಯೂರಪ್ಪ ಮತ್ತು ಪುತ್ರರ ವಿರುದ್ಧ ಮತ್ತೆ ಹರಿಹಾಯ್ದಿದ್ದಾರೆ. ನೀವೇ ಗೂಟ ಹೊಡೆದುಕೊಂಡು ಇರಬೇಕಾ? ಬಿವೈ ವಿಜಯೇಂದ್ರ ವಿರುದ್ಧ ಈಶ್ವರಪ್ಪ ವಾಗ್ದಾಳಿ. ಪ್ರಚಾರಕ್ಕೆ ಈಶ್ವರಪ್ಪ ಪ್ರಧಾನಿ ಮೋದಿ ಫೋಟೋ ಬಳಸುವಂತಿಲ್ಲ ಅಂತ ಬಿವೈ ರಾಘವೇಂದ್ರ ಹೇಳಿದ್ರು. ಇದಕ್ಕೆ ಕೌಂಟರ್ ಕೊಟ್ಟಿರುವ ಈಶ್ವರಪ್ಪ, ಮೋದಿ ನನ್ನ ಹೃದಯದಲ್ಲಿದ್ದಾರೆ, ಮೋದಿ ಫೋಟೋ ಬಳಸಬಾರದು ಅಂತ ಎಲ್ಲೂ ಇಲ್ಲ ಎಂದಿದ್ದಾರೆ.
ಒಂದು ಬಿಜೆಪಿಯ ಅಧಿಕೃತ ಅಭ್ಯರ್ಥಿ ನಾವು, ನಮ್ಮ NDA ನಾಯಕ ಮೋದಿಜಿಯವರು, ಅದು ನಾವು
ನಿಮ್ಮ ಉಬ್ಬಿದ ರಕ್ತನಾಳಗಳ ಸಮಸ್ಯೆಗೆ ಎವಿಸ್ ಆಸ್ಪತ್ರೆಯಲ್ಲಿ ಕೇವಲ 30 ನಿಮಿಷದ ಲೇಸರ್ ಚಿಕಿತ್ಸೆಯೊಂದಿಗೆ ಮುಕ್ತಿ ಹೊಂದಬಹುದು. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ 8088837000.
ಉಪಯೋಗಿಸ್ಕೊಳ್ಬೇಕೇ ಹೊರತು ಇನ್ನೊಬ್ರು ಉಪಯೋಗಿಸ್ಕೊಳಕ್ಕೆ ಅವಕಾಶಗಳಿಲ್ಲ.
ಮೋದಿನ ಬಳಸ್ಕೋಬಾರ್ದು ಅಂತ ಈ ನಿಮಿಷ ತನಕ ನನಗೆ ಗೊತ್ತಿರೋ ಪ್ರಕಾರ ಆಗಿಲ್ಲ. ನಾನು ಹಾಗಾಗಿ ವಿಶ್ವನಾಯಕ ಆಗಿರೋಂಥ ಮೋದಿ ನನ್ನ ಹೃದಯದಲ್ಲೇ ಇದ್ದಾರೆ.
ಬಿವೈ ವಿಜಯೇಂದ್ರ ಶಿವಮೊಗ್ಗದಲ್ಲಿ ರಾಘವೇಂದ್ರ 2 ಲಕ್ಷ ಮತಗಳ ಅಂತರದಿಂದ ಗೆಲ್ತಾರೆ, ಇನ್ನೂ ಕಾಲ ಮಿಂಚಿಲ್ಲ, ಈಶ್ವರಪ್ಪ ಯೋಚಿಸಲಿ ಅಂತ ಹೇಳಿದ್ರು. ಇದಕ್ಕೆ ತಿರುಗೇಟು ನೀಡಿರುವ ಈಶ್ವರಪ್ಪ, ಕಣದಿಂದ ಹಿಂದೆ ಸರಿಯೋದಕ್ಕೆ ನಿಮ್ಮಣ್ಣನಿಗೆ ಹೇಳು, ನೀವೇ ಗೂಟ ಹೊಡ್ಕೊಂಡು ಇರ್ಬೇಕಾ ಅಂತ ಟಾಂಗ್ ಕೊಟ್ಟಿದ್ದಾರೆ.
ಹಿರಿಯರಾಗಿರ್ತಕ್ಕಂಥ ಈಶ್ವರಪ್ಪನವ್ರಿಗೆ ಇನ್ನೂ ಕೂಡ ಕಾಲ ಮಿಂಚಿಲ್ಲ. ಮಾನ್ಯ ಈಶ್ವರಪ್ಪನವರೇ, ದಯವಿಟ್ಟು ನಮ್ಮ ಪಕ್ಷದ ಕಾರ್ಯಕರ್ತರ ಪರವಾಗಿ ತಮ್ಮ ಕೈ ಜೋಡಿಸಿ ನಾನು ವಿನಂತಿಯನ್ನು ಮಾಡ್ತಾ ಇದ್ದೇನೆ. ಎಲ್ಲ ಸಮಸ್ಯೆಗಳಿಗೂ ಉತ್ತರವನ್ನು ಕಂಡುಕೊಳ್ಳೋದಕ್ಕೆ ಸಾಧ್ಯ ಇದೆ. ಹಾಗೆ ನಿಮ್ಗೆ ಏನೇ ನೋವಾಗಿದ್ದರೂ ಸಹ ದೆಹಲಿಯ ವರಿಷ್ಠರನ್ನ ಭೇಟಿ ಮಾಡಿ ಆ ಸಮಸ್ಯೆನ ಬಗೆಹರಿಸ್ಕೊಳ್ಳಿ. ನಾವಂತೂ ನಿಮ್ಮ ಜೊತೆಲಿ ಇದ್ದೇವೆ.
ನಿಮ್ಮ ಅಣ್ಣನಿಗೆ ರಾಘವೇಂದ್ರನಿಗೆ ಚುನಾವಣೆ ನಿಲ್ಲಲ್ಲ, ಈಶ್ವರಪ್ಪ 2 ಲಕ್ಷ ಓಟಲ್ಲಿ BJPಯಿಂದ ಗೆಲ್ತಾರೆ ಅಂತ ನಿಮ್ಮ ಅಣ್ಣಗೆ ಹೇಳು, ನನಗೆ ಯಾಕೆ ಹೇಳ್ತೀಯ? ನಿಮ್ಮ ಅಣ್ಣಗೆ ಹೇಳೋ ತಾಕತ್ ನಿನಗಿಲ್ವಾ? ನೀವೇ ಅಪ್ಪ ಮಕ್ಕಳು ಗೂಟ ಹೊಡ್ಕೊಂಡಿರ್ಬೇಕಾ? 2 ಲಕ್ಷದಲ್ಲಿ ಓಟಲ್ಲಿ ರಾಘವೇಂದ್ರ ಗೆಲ್ತಾರೆ, ಮತ್ತು ನನ್ನನ್ನು ಯಾಕೆ ವಾಪಸ್ ತಗೊಂತ ಹೇಳ್ತಿದ್ದೀರಿ?
ಕರ್ನಾಟಕವನ್ನ ಕಾಂಗ್ರೆಸ್ ಪಾಕಿಸ್ತಾನಕ್ಕಿಂತ ಕಡೆ ಮಾಡಿದೆ. ಬೆಂಗಳೂರಿನಲ್ಲಿ ಹನುಮಾನ್ ಚಾಲೀಸ ಆಡಿಯೋ ಹಾಕಿದ್ದವರ ಮೇಲೆ ಎಫ್ಐಆರ್ ಹಾಕಿರೋದು ಎಷ್ಟು ಸರಿ ಅಂತ ಪ್ರಶ್ನಿಸಿರುವ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ, ಸಿದ್ದರಾಮಯ್ಯ, ಡಿಕೆಶಿ ಕರ್ನಾಟಕವನ್ನ ಪಾಕಿಸ್ತಾನಕ್ಕಿಂತ ಕಡೆ ಮಾಡಿದ್ದಾರೆ ಅಂತ ವಾಗ್ದಾಳಿ ನಡೆಸಿದ್ದಾರೆ. ಆದ್ರೆ ಇದಕ್ಕೆ ಟಕ್ಕರ್ ಕೊಟ್ಟಿರುವ ಸಚಿವ ಪ್ರಿಯಾಂಕ್ ಖರ್ಗೆ, 75 ವರ್ಷ ಭಾರತ ಪಾಕಿಸ್ತಾನವಾಗಿತ್ತ, ಜೋಶಿ ಅವರು ರಾಜ್ಯದಲ್ಲಿ ಭಯದಿಂದ ಓಡಾಡ್ತಾ ಇದ್ರ ಅಂತ ಪ್ರಶ್ನಿಸಿದ್ದಾರೆ.
ಹನುಮಾನ್ ಚಾಲೀಸ್ ಪಠಿಸಿದವ್ರ ಮೇಲೆ ನೀವು FIR ಹಾಕ್ತೀರಿ ನೀವು. ಅಂದ್ರೆ ಯಾರು ಯಾವಾಗ ಬೇಕಾದ್ರೆ ಬೆಳಿಗ್ಗೆ ಎದ್ದು 6 ಗಂಟೆಗಿಂತ ಮೊದಲು ಮೈಕ್ ಹಚ್ಚೋಂಗಿರ್ತದ, ಅವ್ರು ನಮಾಜ್ ಮಾಡ್ಬೋದು. ಪಾಕಿಸ್ತಾನದಕ್ಕಿಂತ ಕಡೆ ಮಾಡ್ತಾ ಇದ್ದಾರೆ ಸಿದ್ದರಾಮಯ್ಯ ಮತ್ತು DK Shivakumar ಸೇರಿ.
75 ವರ್ಷದಿಂದ ಏನು ಭಾರತ ದೇಶ ಪಾಕಿಸ್ತಾನ ಆಗಿದೆ ಏನ್ರಿ? ಅವ್ರಿಗೇನಾದರೂ ಸೆಕ್ಯೂರಿಟಿ ಥ್ರೆಟ್ ಇದೆಯಾ? ಇಲ್ಲಿ ಆರಾಮಾಗಿ ಓಡಾಡ್ತಾ ಇಲ್ವಾ ಪ್ರಹ್ಲಾದ್ ಜೋಶಿ ಅವರು 75 ವರ್ಷದಿಂದ?
ಇನ್ನು ನನ್ನ ಮಕ್ಕಳು ಮೋದಿ ತರ ಆಗೋದು ಬೇಡ, ರಾಹುಲ್ ಗಾಂಧಿ ತರ ಆಗ್ಲಿ ಅಂತ ಹೇಳಿರುವ ಸಚಿವ ಸಂತೋಷ್ ಲಾಡ್ಗೆ ಜೋಶಿ ಟಾಂಗ್ ಕೊಟ್ಟಿದ್ದಾರೆ. ಸಂತೋಷ್ ಹಾಗೆ ಹೇಳದೆ ಹೋದ್ರೆ ಅವರ ನೌಕರಿ ಹೋಗುತ್ತೆ ಅಂತ ಕುಟುಕಿದ್ದಾರೆ.
ನಾನು ಹೆಮ್ಮೆಯಿಂದ ರಾಹುಲ್ ಗಾಂಧಿ ಥರ ಆಗ್ಬೇಕಂತ ಇದ್ದೀನಿ. ಮೋದಿ ನನಗೆ ಸುಳ್ಳು ಹೇಳತಕ್ಕಂಥದ್ದು ಆಗಬಾರ್ದು ಅಂತ ಹೇಳ್ತೇನೆ. ಮೋದಿನಷ್ಟು ಇಡೀ ಪ್ರಪಂಚದಲ್ಲಿ ಹೇಳಿರ್ತಕ್ಕಂಥ ಸುಳ್ಳು ಅಷ್ಟು ನೀವು ಭಾಳ ಪ್ರಬುದ್ಧ ಮೋದಿ ಆಗಿದ್ರೆ ಒಂದು ಪ್ರೆಸ್ ಮೀಟ್ ಮಾಡಕ್ಕೆ ಹೇಳ್ರಿ. ಒಂದು ವಾರ ಟಿವಿಗೆ ಫ್ರೀ ಬಿಟ್ಟು ಮಾಡ್ರಲ್ಲ.
ಮತ್ತು ಅವ್ರು ಹೇಳಿಲ್ಲ ಅಂದ್ರೆ ಅವ್ರದ್ದು ಮತ್ತೆ ನೌಕರಿನ ಹೋಗತ್ತೆ, ಮಾಡ್ಬೇಕೇನು ಪಾಪ ಅವ್ರು ಹಂಗೆ ಹೇಳಿ ಹೇಳ್ತಾರೆ.
ಬಳ್ಳಾರಿ ಅಖಾಡದಲ್ಲಿ ಬಿಜೆಪಿ ಅಭ್ಯರ್ಥಿ ಶ್ರೀರಾಮುಲು ಮತ್ತು ಸಚಿವ ಬಿ ನಾಗೇಂದ್ರ ನಡುವೆ ವಾಗ್ಯುದ್ಧ ಜೋರಾಗಿದೆ. ರಾತ್ರೋರಾತ್ರಿ ಹುಟ್ಟಿದ ನಾಯಕ ಭೂತದ ಬಾಯಲ್ಲಿ ಭಗವದ್ಗೀತೆ ಎಂದಿದ್ದ ಶ್ರೀರಾಮುಲುಗೆ ಬಿ ನಾಗೇಂದ್ರ ತಿರುಗೇಟು ನೀಡಿದ್ದಾರೆ.
ನೋಡ್ರಿ, ಇವರೆಲ್ಲ ಕೂಡ ಮಧ್ಯರಾತ್ರಿಯಲ್ಲಿ ಉಟ್ಕೊಂಡಿರುವಂಥ ನಾಯಕರು. ಯಾರೋ ಹೇಳ್ತಾರಲ್ಲ, ಯಾರೋ ಹೆಸರು ಹೇಳ್ಕೊಂಡು ಯಾರೋ ದೊಡ್ಡವರಾದಂಥವ್ರು. ಭೂತದ ಬಾಯಲ್ಲಿ ಭಗವದ್ಗೀತೆಗಳು ಬರ್ತಾ ಇದಾವೆ.
ಭೂತ ಅವರು ಇವತ್ತು ಭೂತದ ಪಕ್ಷದಲ್ಲಿ ಇವತ್ತು ಅವರು ಇದ್ದಾರೆ. ಇವತ್ತು ಇಡೀ ದೇಶವನ್ನೇ ಒಂದು ಹಾಳು ಮಾಡೋಂಥ ಒಂದು ಪಕ್ಷದಲ್ಲಿ ಹೋಗಿ ಅವರು ಇವತ್ತು ಮತ್ತೆ ಒಂದು ಪಕ್ಷದಲ್ಲಿ ಸೆಟ್ಲ್ ಆಗಿದ್ದಾರೆ ಇವತ್ತು.
ಸಾಯುವ ವಯಸ್ಸಲ್ಲಿ ದೇವೇಗೌಡರಿಗೆ ಹೊಂದಾಣಿಕೆ ಬೇಕಿತ್ತ ಎಂಬ ಸಚಿವ ರಾಜಣ್ಣ ಹೇಳಿಕೆ ವಿವಾದಕ್ಕೆ ಕಾರಣವಾಗಿದೆ. ಆದರೆ ರಾಜಣ್ಣ ಪುತ್ರ ತಮ್ಮ ಹೇಳಿಕೆಯನ್ನ ಸಮರ್ಥಿಸಿಕೊಂಡಿದ್ದಾರೆ.
ಇಷ್ಟು ವಯಸ್ಸಾಗೈತೆ, ಯಾಕೆ ಬೇಕು ಇವ್ರಿಗೆ, ಸುಮ್ಮನೆ ಸಾಯೋ ವಯಸ್ಸಲ್ಲಿ ಸುಮ್ಮನೆ ಇರ್ಬೋದು ಅಂತ ನಾವು ಸಹಜವಾಗಿ ಹಳ್ಳಿಗಾಡಲ್ಲಿ ಮಾತಾಡುವಂಥ ಭಾಷೆ. ಅವ್ರು ಈ ವಯಸ್ಸಲ್ಲೂ ಅವ್ರ ಮಕ್ಕಳು ಕರ್ಕೊಂಬಂದು ರಾಜಕೀಯವಾಗಿ ಕೊಡಬೇಕಿತ್ತ ಅನ್ನೋವಂಥ ಮಾತನ್ನು ಅವರು ಹೇಳಿರುವಂಥದ್ದು.
ಬಾಗಲಕೋಟೆಯಲ್ಲಿ ಕಾಂಗ್ರೆಸ್ ಟಿಕೆಟ್ ತಪ್ಪಿದ್ದಕ್ಕೆ ಜಿಲ್ಲೆಯ ಶಾಸಕರು ಬೆನ್ನಿಗೆ ಚೂರಿ ಹಾಕಿದ್ರು ಅಂತ ವೀಣಾ ಕಾಶಪ್ಪನವರ್ ಹೇಳಿದ್ರು. ಆದರೆ ಇದಕ್ಕೆ ಕೆರಳಿರುವ ಶಾಸಕ ಜೆಟಿ ಪಾಟೀಲ್ ಎಐಸಿಸಿ, ಕೆಪಿಸಿಸಿಗೆ ದೂರು ಕೊಡುವ ಎಚ್ಚರಿಕೆ ಕೊಟ್ಟಿದ್ದಾರೆ.
ತಿಳ್ಕೊಂಡು ಸಾಬೀತು ಮಾಡಿದ್ರೆ ಅಂದ್ರೆ ಇವತ್ತ ಚುನಾವಣೆ ಅಷ್ಟೇ ಅಲ್ಲ, ನಮ್ಮ ಶಾಸಕತ್ವಕ್ಕೆ ರಾಜೀನಾಮೆ ಕೊಟ್ಟು ನಮ್ಮ ಮನೆಗೆ ಹೋಗ್ಬಿಡ್ತೀವಿ. ಇದಕ್ಕೆ ಮಾತನ್ನು ಬಹಳ ಸ್ಪಷ್ಟವಾಗಿ ಹೇಳಿಕ್ಕೆ ಇಚ್ಛೆ ಮಾಡ್ತೀನಿ ನಾನು. ಇದು ನನ್ನ ಒಬ್ಬನ ಅಭಿಪ್ರಾಯ ಅಲ್ಲ, ವೇದಿಕೆ ಮೇಲೆ ಕೂತಂತ ಎಲ್ಲರ ಅಭಿಪ್ರಾಯ ಇದೆ ಅನ್ನುವಂಥ ಮಾತನ್ನು ಹೇಳ್ತೀನಿ.
ಒಟ್ಟಾರೆ ಲೋಕಸಭೆ ಕಣದಲ್ಲಿ ಮಾತಿನ ಏಟು ಎದುರೇಟು ತಾರಕಕ್ಕೇರಿದೆ. Bureau report, TV9.